channapatna ನಗರಸಭೆಯ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಶಾಸಕ CPyogeshwar ಅವರು ಭಾಗವಹಿಸಿ ನಗರದ ಅಭಿವೃದ್ಧಿ ಕುರಿತು ಚರ್ಚೆ ನಡೆಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿ ಖಾನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಕೋಟೆ ಚಂದ್ರಶೇಖರ್, ಪೌರಾಯುಕ್ತ ಎಂ ಮಹೇಂದ್ರ ಹಾಗೂ ಇತರರು ಹಾಜರಿದ್ದರು.
ಅಲ್ಲೇ ಈಗ ಒಂದ್ ನಿಮಿಷ, ನೀವು ಗ್ಯಾಸ್ ಲೈನ್ ಮಾಡ್ತಾ ಇದ್ದೀರಲ್ಲ, ಮಾಸ್ಟರ್ ಪ್ಲಾನ್ ಮಾಡಿ ನಗರಸಭೆ ಅನುಮೋದನೆ ತಗೊಂಡಿದ್ದೀರಾ? ಒಂದ್ ನಿಮಿಷ ರೀ, ಗ್ಯಾಸ್ ಲೈನ್ ಏನ್ ನೀರ್ ಲೈನ್ ಏನ್ರಿ, ಡೇಂಜರ್ ಅಲ್ವೇನ್ರಿ? ನೀವು ಎಲ್ಲೆಲ್ಲಿ ಲೈನ್ ಹೋಗವೆ, ಏನೇನ್ ಮಾಡಿ, ನಾಳೆ ಬೆಳಿಗ್ಗೆ ಹೆಚ್ಚು ಕಡಿಮೆ ಆದ್ರೆ ಅದೆಲ್ಲ ನೋಡೋರು ಮೇಂಟೈನ್ ಕಾಪಿ ನಮ್ಮ ನಗರಸಭೆ ಇರ್ಬೇಕಲ್ವಾ? ಅದು ಒಂದು ಲೈನ್ ಹಾಕಿದ್ಮೇಲೆ ಅದನ್ನ ಮಾಡಬೇಕು. ಅದನ್ನ ನೀವು ಕಂಡೀಷನ್ ಮಾಡಿ ಪರ್ಮಿಷನ್ ಕೊಡಬೇಡಿ.
ಸರ್, ಒಂದು ಪರ್ಮಿಷನ್ ಕೊಟ್ಟಿರ್ತೀವಲ್ಲ ಸರ್.
ನಂತರ ಸೋಗಾಲಪಾಳ್ಯದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿ, ಗುಡಿಸರಗೂರು ಗುಡಿಸರಗೂರು ಗ್ರಾಮದಲ್ಲಿರುವ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನಾ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಮದ್ಯವರ್ಜನ ಶಿಬಿರಗಳ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿದ್ದರು.